ಬೆಂಗಳೂರಿನ ಜೆಡಿಎಸ್ ಕಚೇರಿಯಲ್ಲಿ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಜೆಡಿಎಸ್ ಕಾರ್ಮಿಕ ವಿಭಾಗದ ನಗರ ಘಟಕದ ಅಧ್ಯಕ್ಷ ಬಿ ಗೋಪಾಲ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಎಂಎಲ್ಸಿ ಆದಂತಹ ತಿಪ್ಪೇಸ್ವಾಮಿ ಹಾಗೂ ರೇವಣ್ಣ ಸೇರಿದಂತೆ ಮಾಜಿ ಶಾಸಕಿ ಲೀಲಾವತಿ ಆರ್ ದೇವಿ ಪ್ರಸಾದ್ ಅವರು ಹಾಗೂ ಅನೇಕ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಕಾರ್ಮಿಕರು ಇದೇ ವೇಳೆ ಉಪಸ್ಥಿತರಿದ್ದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಮಿಕ ವಿವಿಧ ವಿಚಾರಗಳ ಕುರಿತು ಸಾಕಷ್ಟು ಸಮಸ್ಯೆಗಳು, ವಿವಾದಗಳು ಹಾಗೂ ಅವರಿಗೆ ಆಗುತ್ತಿರುವ ಅನ್ಯಾಯಗಳ ಬಗ್ಗೆ ಹಾಗೂ ಸರ್ಕಾರದಿಂದ ದೊರೆಯುತ್ತಿರುವ ಸೌಲಭ್ಯಗಳ ಬಗ್ಗೆ ಜೆಡಿಎಸ್ ಮುಖಂಡರು ಸಾಕಷ್ಟು ವಿಚಾರಗಳನ್ನು ಮನವರಿಕೆ ಮಾಡಿಕೊಟ್ಟರು.
ಹೋಗ್ತಾರೆ ಅಂತ ಹಂಗೆ ಆ ಕಾರ್ಖಾನೆಗಳು ಮುಚ್ಚಿಬಿಟ್ಟಿದ್ದಾರೆ ಈಗ. ಬೆಂಗಳೂರು ಮಹಾನಗರ ನಾನು ಕಂಡಾಗೆ, ಬೆಂಗಳೂರು ನಾನು ಬಂದಾಗ 75ನೇ ಇಸ್ವಿನಲ್ಲಿ ಜನಸಂಖ್ಯೆ ಇದ್ದದ್ದು ಬೆಂಗಳೂರಲ್ಲಿ 22, 23 ಲಕ್ಷ. ಇವತ್ತು 150, 1 ಕೋಟಿ 50 ಲಕ್ಷ ಆಗಿದೆ. ರಾಜ್ಯದ ರಾಜಧಾನಿ ಮುಕ್ಕೋಟಿ ಕನ್ನಡಿಗರು ಅಂತ ಕರೆಯೋರು ಅವಾಗ. 3 ಕೋಟಿ ಕನ್ನಡಿಗರು. ಇವತ್ತು 6ರಿಂದ 7 ಕೋಟಿ ಕನ್ನಡ ಜನಸಂಖ್ಯೆ ವಾಸ ಮಾಡ್ತಕ್ಕಂಥ ವಿಶಾಲ ಕರ್ನಾಟಕ. ನಾವಿದ್ದಾಗ 15 ರಾಜ್ಯ, 15 ಜಿಲ್ಲೆ ಇತ್ತು. 16 ಜಿಲ್ಲೆ ಆಯ್ತು, ಈಗ 31 ಜಿಲ್ಲೆ ಆಗಿದೆ. ವಿಜಯನಗರ ಜಿಲ್ಲೆ ಸೇರಿದ ಕರ್ನಾಟಕ ರಾಜ್ಯ 31 ಜಿಲ್ಲೆ ಅಷ್ಟೇ ವಿಸ್ತೀರ್ಣ. ಅಕ್ಕಪಕ್ಕದ ಹಲವಾರು ಜಿಲ್ಲೆಗಳು ನಮ್ಮ ಗಡಿಗೆ ಇರ್ತಕ್ಕಂಥ ಕಾಸರಗೋಡು ಇರ್ಬೋದು, ಅಲ್ಲಿ ಪಕ್ಕದ ಅಕ್ಕಲಕೋಟೆ ಇರ್ಬೋದು, ಹೊಸೂರು ಇರ್ಬೋದು, ಕೃಷ್ಣಗಿರಿ ಇರ್ಬೋದು, ಸೊಲ್ಲಾಪುರ ಇರ್ಬೋದು, ಎಲ್ಲವೂ ಕೂಡ ನಮ್ಮ ಕರ್ನಾಟಕ ಮಾತಾಡೋ ನೀಲಗಿರಿ ಪ್ರದೇಶಗಳ ಕನ್ನಡ ಭಾಷಾ ಪ್ರಾಂತ್ಯಗಳು. ವಿಶಾಲ ಕರ್ನಾಟಕ ಇದ್ದಂತ ಪ್ರದೇಶದಲ್ಲಿ ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯ ಆಳಿದಾಗ ಎಲ್ಲಿಂದ ವಿಜಯನಗರ ಮಧುರೆವರೆಗೂ ಇತ್ತು. ಎಲ್ಲಿಂದ ಇತ್ತು? ಮಧುರೆ, ತಮಿಳುನಾಡಿನ ಮಧುರೆವರೆಗೂ ವಿಶಾಲವಾದಂತಹ ಕರ್ನಾಟಕ ಇತ್ತು. ಅಂತ ವಿಶಾಲವಾದ ಕರ್ನಾಟಕದಲ್ಲಿ ಇವತ್ತು ಕಾರ್ಮಿಕ ದಿನಾಚರಣೆಯನ್ನ ನಾವು ಕನ್ನಡಿಗರು, ವಿಶೇಷವಾಗಿ ರಾಜ್ಯ ಜನತಾದಳ ಒಂದು ಹಿರಿಯರು ಕಟ್ಟಿರ್ತಕ್ಕಂಥ ನಮ್ಮ ನಾಡಿಗೆ ಕೀರ್ತಿ ತಂದಂತ ರಾಜ್ಯದ ಹೆಮ್ಮೆಯ ಮಣ್ಣಿನ ಮಕ್ಕಳಾಗಿರ್ತಕ್ಕಂಥ ದೇಶದ ಮಣ್ಣಿನ ಮಗ ಪ್ರಧಾನಮಂತ್ರಿಯಾಗಿ ಇವತ್ತು ಇಡೀ ರಾಜ್ಯ ಅಂತ ಇಡೀ ಜಗತ್ತಿಗೆ ಹೆಸರು ಮಾಡಿರ್ತಕ್ಕಂಥ ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡ ಸಾಹೇಬ್ರವರು ಗ್ರಾಮ ವಾಸ್ತವ್ಯ ಮಾಡಿ, ಸುವರ್ಣ ಗ್ರಾಮೋದಯ ಕಾರ್ಯಕ್ರಮಗಳ ಅನುಷ್ಠಾನ ಮಾಡಿ, ಹಳ್ಳಿ ಹಳ್ಳಿಗಳಲ್ಲಿ ಈ ಸರಾಯಿ ಇವನ್ನೆಲ್ಲ ನಿಷೇಧ ಮಾಡಿ ಮಹಿಳೆಯರಿಗೆ ಪಾತ್ರರಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಸಾಹೇಬರ ಪಕ್ಷ ಸ್ಥಾಪನೆ ಪಕ್ಷದಲ್ಲಿ ಅಲ್ಲಿ ಮೊದಲು ನಾವು ಜನತಾದಳ ಪಕ್ಷ ನೋಡ್ತಿದ್ವಿ, ಆನಂದರಾವ್ ಸರ್ಕಲ್. ಅಲ್ಲಿಂದ ಹೊಸ ಕಟ್ಟಡ ಬಂದಾಗ ನಾನು ಫೌಂಡೇಶನ್ ಹಾಕಲು ಬಂದಿದ್ದೆ, ನಾನು ಗುರುತಿಸ್ಕೊಂಡಿರ್ಲಿಲ್ಲ.
ದೇಶಾದ್ಯಂತ, ವಿಶ್ವಾದ್ಯಂತ ಹಲವಾರು ರೀತಿಯಲ್ಲಾಗಿರ್ತಕ್ಕಂಥ ಸರಳೀಕರಣದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬಹುಶಃ ಮತ್ತು ಹೆಣ್ಣು ಮಕ್ಕಳು ಒಟ್ಟೊಟ್ಟಿಗೆ ದುಡಿತಕ್ಕಂಥ ಹಲವಾರು ಸನ್ನಿವೇಶಗಳು ಇವತ್ತು ಬಂದಿದೆ. ಅಥವಾ ಪಿಜ್ಜಾ ಇದರಿಂದ ಹೋಟೆಲ್ಗಳಿಂದ ಹಿಡಿದು IT BTಯಲ್ಲಿ ಕೂಡ ಸರಿಸಮಾನಾಗಿ ದುಡಿತಕ್ಕಂಥ ಸನ್ನಿವೇಶಗಳಿವೆ. ಇವರಿಗೆ ದುಡಿಮೆಗೆ ತಕ್ಕನಾಗಿ ಏನಾದರೂ ಕೂಡ ಸಂಬಳ ಸಾರಿಗೆ ಸಿಗ್ತದಾ? ಹೌದು, ಕೆಲವೊಂದು ಕಾರ್ಯಗಳಲ್ಲಿ ಸಿಗ್ತದೆ. ಆದರೆ ದುಡಿಸಿಕೊಳ್ತಕ್ಕಂತಹ ಯಾವ ಮಾಲೀಕ ಇದ್ದಾರೆ, ಯಾವ ಕಂಪನಿ ಇದೆ, ಯಾವ ಸಂಸ್ಥೆ ಇದೆ, ಅವರಿಗೆ ಕೊಡ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೊಡ್ತಿದ್ದಾರ, ಕಾರ್ಮಿಕ ಪರವಾಗಿ ಕೊಡ್ತಕ್ಕಂಥ ಸೌಲಭ್ಯಗಳನ್ನು ಕೊಡ್ತಿದ್ದಾರ ಅಂತಕ್ಕಂಥದ್ದನ್ನು ಕೂಡ ನಾವು ಯೋಚನೆ ಮಾಡಬಹುದು. ಕಾರ್ಮಿಕ ಅನ್ನೋದಕ್ಕಿಂತ ಹೆಚ್ಚಾಗಿ ಶ್ರಮಿಕ ಅಂತ ಹೇಳ್ತಕ್ಕಂಥದ್ದು ಒಂದು ಇವತ್ತಿನ ದಿನಗಳಲ್ಲಿ ಬೆಂಗಳೂರು ಒಂದೇ ಇಲ್ಲ. ಕೃಷ್ಣಪ್ಪರು ಹೇಳಿದರು, ರೈತ ಕೂಲಿ ಕಾರ್ಮಿಕರು ಕೂಡ ಎಷ್ಟು ಕಷ್ಟದಲ್ಲಿದ್ದಾರೆ ಇವತ್ತು ಅಂತಕ್ಕಂಥದ್ದು ಕೂಡ ಹೇಳಿದರು. ಮನ್ರೇಗಾದಲ್ಲಿ ಇವತ್ತು ಈ ಬಿಸಿಲಿನಲ್ಲಿ ಕೂಡ ಹೋಗಿ ಹೆಣ್ಮಕ್ಳು ಮತ್ತು ನಮ್ಮ ರೈತರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥದ್ದು ಕೂಡ, ಅವರ ಶ್ರಮಕ್ಕೆ ಸರಿಯಾಗಿ ಅವರ ಆರೋಗ್ಯ, ಅವರಿಗೆ ಅಗತ್ಯವಾಗಿ ಕೊಡ್ತಕ್ಕಂತಹ ಏನು ದುಡಿಮೆ ಕೊಡ್ತಕ್ಕಂಥ ಇರ್ತಕ್ಕಂತಹ ವೇತನ ಸರಿಯಾಗಿದೆ ಅಂತಕ್ಕಂಥದ್ದು ಕೂಡ ನೋಡಬೇಕು. ಇದರೊಂದಿಗೆ ಎಲ್ಲೋ ಒಂದು ಕಡೆ ಬೆಂಗಳೂರಿನಲ್ಲಿ ಆಗ್ಬೋದು ಅಥವಾ ನಗರ ಪ್ರದೇಶಗಳಲ್ಲಿ ತಮ್ಮ ಜೀವನ ರೂಪಿಸುವ ಸಲುವಾಗಿ ಮನೆಯ ದಂಪತಿಗಳು ಇಬ್ಬರು ದುಡಿತಾರೆ, ಬೆಳಗ್ಗಿಂದ ಸಾಯಂಕಾಲ ದುಡಿತಾರೆ. ಬಹುಶಃ ಈ ದುಡಿಮೆ ಒಂದು ದಿನದಲ್ಲಿ ಒಂದು 8 ಗಂಟೆ ಅಥವಾ 9-10 ಗಂಟೆ ದುಡಿಮೆ ಆದ್ರೆ ಪರವಾಗಿಲ್ಲ, ಅವನ ಆರೋಗ್ಯ ಉಳಿತದೆ, ಅವನ ಕುಟುಂಬದಲ್ಲಿ ಅವನು ಕೂಡ ಬೇರೆ ಯಾವುದೇ ರೀತಿ ಯೋಚನೆ ಇಲ್ಲದೆ ಕೂಡ ನೆಮ್ಮದಿಯಿಂದ ಇರ್ತಾನೆ ಅಂತಕ್ಕಂಥದ್ದು. ಯಾವಾಗ ಹಣದ ಆಸೆ ಅಥವಾ ನಾನು ನನ್ನ ಮಕ್ಕಳನ್ನ, ನನ್ನ ಕುಟುಂಬವನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅಂದಾಗ ಅತಿ ಹೆಚ್ಚಿನ ಕಾಲ ಕೆಲಸ ಮಾಡಿದಾಗ ಬಹುಶಃ ಅವನ ಆರೋಗ್ಯ ಹಾಳಾಗ್ತದೆ. ಬಹುಶಃ ಯಾರು 10-15 ದುಡಿತಕ್ಕಂಥವ್ರು ಕೇವಲ 5-10 ವರ್ಷದಲ್ಲೇ ಕೂಡ ಕುಸಿದು ಹೋಗ್ತಾರೆ. ಈ ದೃಷ್ಟಿಯಲ್ಲಿ ಸರ್ಕಾರಗಳು ಹಲವಾರು ಕಾಯ್ದೆಗಳನ್ನು ತಂದಿದ್ರು ಕೂಡ ಇವತ್ತು ಜಾರಿ ಆಗ್ತಾ ಇಲ್ಲ.
ಆಮೇಲೆ ಸಣ್ಣ ವಯಸ್ಸಿನಲ್ಲಿ ನಾನು ಇಲ್ಲಿ ನಮ್ಮ ಲಾರಿ ಮಾಲೀಕರು ಇಬ್ಬರು ಕಾಣಿಸ್ತಾ ಇದ್ದಾರೆ, ಎರಡು ಲಾರಿ ತಗೊಂಡೆ. ಆ ಲಾರಿಲಿ ಮರಳು ಕಾರ್ಮಿಕರದ್ದು ಏನ್ ತೊಂದರೆ ಇರುತ್ತೆ, ಅವ್ರಿಗೆ ಯಾವ ರೀತಿ ಸೌಲಭ್ಯ ಏನಿಲ್ಲ, ಅವರು ಅಸಂಘಟಿತರು. ಲಾರಿ ಇಲ್ಲೇ ಮಲಗೋದು, ಅವ್ರಿಗೆ ಶೌಚಾಲಯ ಕೂಡ ಇರ್ತಿರ್ಲಿಲ್ಲ. ಬಹಳ ಹೋರಾಟ ಮಾಡ್ತೀವಿ. ಇಲ್ಲಿ ಸೋಪ್ ಫ್ಯಾಕ್ಟ್ರಿ ಸರ್ಕಲ್ ಅಲ್ಲಿ ನಾನು ಚಿಕ್ಕ ವಯಸ್ಸು ಮೇಡಮ್ ಅವರೇ, ಅಲ್ಲಿ ರೋಡಲ್ಲಿ ನಿಲ್ಸಿದ್ದು ಲಾರಿಗಳು ನಿಲ್ಸ್ಬಿಟ್ರು ಇಸ್ಕಾನು ಬಂದ ತಕ್ಷಣ. ಮತ್ತೆ ಸೋಪ್ ಫ್ಯಾಕ್ಟ್ರಿ ಹಾಕೊಂಡು ಕಂಠೀರವ ಸ್ಟುಡಿಯೋ ಹತ್ರ ಅಲ್ಲಿ ಹಾಕೊಂಡು ಅಲ್ಲಿ ಒಂದು ವ್ಯವಸ್ಥೆಯಾಗಿ ಅಲ್ಲಿ ಹೋರಾಟ ಮಾಡಿ, ಗೊತ್ತೋ ಇಲ್ಲೋ, ಆ ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿ ಜೈಲಿಗೂ ಹೋಗಿ ಬಂದೆ ಕಾರ್ಮಿಕರ ಪರ ಹೋರಾಟಕ್ಕೆ. ಈಗ ಕಾರ್ಮಿಕರ ಸಂಘಟನೆಗಳ 17 ಸಂಘಟನೆಗಳ ಜೊತೆಗೂಡಿ ಅವ್ರ ಜೊತೆಲಿ ಇದ್ದೀನಿ. ನಿಮ್ಮ ಜೊತೆ ಕೂರೋ ಭಾಗ್ಯ ಸಿಕ್ಕಿದೆಯಲ್ಲ, ಅದಕ್ಕಿನ್ನ ನನ್ಗೇನಿಲ್ಲ. ಮತ್ತೆ ಪಕ್ಷ ನನ್ ಗುರುತಿಸಿದೆ, ಮತ್ತೆ ಈ ಬೆಂಗಳೂರು ನಗರಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಗುರುತಿಸಿ ನನ್ನ ಇಲ್ಲಿ ಕೂರಿಸಿದಾರಲ್ಲ, ಧನ್ಯ. ಅಂದ್ರೆ ಯಾರಿಗೆ ಒಬ್ಬರಿಗೆ ಒಂದು ವೇದಿಕೆ ಸಿಗ್ಬೇಕಂದ್ರೆ ನಮ್ಮ ಶ್ರಮ ಇರ್ಬೇಕು. ಶ್ರಮ ಇಲ್ಲ ಅಂದ್ರೆ ಯಾರಿಗೂ ಯಾವ ಅಧಿಕಾರನೂ ಸಿಗೋದಿಲ್ಲ. ನಾವು ಮನೆಗೆ ಇದ್ಬಿಟ್ಟು ನಾವು ಏನು ಮಾಡ್ಲಿಲ್ಲ ಅಂದ್ರೆ ಜೋಬಲ್ಲಿ 10 ರೂಪಾಯಿ ಕೂಡ ಸಿಗೋದಿಲ್ಲ. ನಾವು ದುಡಿಮೆ ಮಾಡ್ಬೇಕು. ದುಡಿಮೆ ಮಾಡಿದ್ರೆ, ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ರೆ ಅದು ಎಲ್ಲೋ ಬರುತ್ತೆ. ನನಗಂತೂ ಹೇಳ್ತೀನಿ, ಕಾರ್ಮಿಕರ ಪರವಾಗಿ ನಾನು 100 ರೂಪಾಯಿ ಖರ್ಚು ಮಾಡಿದ್ರೆ ಆ ದೇವರು ಎಲ್ಲಿಂದ 1000 ರೂಪಾಯಿ ಕೊಡ್ತಾನೆ. ಅದು ಯಾವ ರೀತಿ ಬರ್ತದೆ ಅಂತ ಗೊತ್ತಿಲ್ಲ. ನಾನು ಈ ಸಮಾರಂಭಗಳು ಅಷ್ಟೇ, ಕಾರ್ಮಿಕರ ಪರವಾಗಿ ನಮ್ಮ ಪಕ್ಷದ್ದೇ ಅಲ್ಲ, ಈಗ ನಮ್ಮ ಸಂಘಟನೆಯವರು ಸುಮಾರು ಜನ ಬಂದಿದ್ದಾರೆ. ಅವರು ಕಾರ್ಮಿಕ ಕಾರ್ಡು ಇವಾಗ ನಾಗಮಂಗಲ ಕುಮಾರದು ನಮ್ಮ ಶಿವನಹಳ್ಳಿಯವರು ಸಂಗಪ್ಪ ಬಂದಿದ್ದಾರೆ. ಎಲ್ಲಿದ್ರು ಏನು ಅವ್ರ ಪಕ್ಷಾತೀತವಾಗಿ ಒಬ್ರು ಕಾರ್ಮಿಕರು ಹಿಂಗೆ ಕಾರ್ಡ್ ಆಗ್ಲಿ ಒಂದು ಏನೇ ವ್ಯವಸ್ಥೆ ಮಾಡ್ಕೊಡಿ ಅಂದ್ರೆ ಅರ್ಧ ಗಂಟೆ ವ್ಯವಸ್ಥೆ ಮಾಡ್ತಾರೆ. ಅಂಥದ್ದು ಮಾಡ್ಕೊಂಡು ಹೋಗ್ತಾ ಇದೀನಿ. ಏನೋ ಇವತ್ತು ಅಧ್ಯಕ್ಷತೆ ವಹಿಸೋ ಒಂದು ಭಾಗ್ಯ ನಮ್ಮ ಹಿರಿಯರ ಸಮ್ಮುಖದಲ್ಲಿ ಅಧ್ಯಕ್ಷಗಳ ಸಮೇತ ಸಿಕ್ಕಿರೋದು ನನ್ನ ಭಾಗ್ಯ. ಮತ್ತೆ ನನ್ನ ತಂದೆ ತಾಯಿ ಮಾಡಿರೋ ಧರ್ಮ ಅನ್ಕೊಂಡು ನಾನು ಇರೋವರೆಗೂ ಪಕ್ಷಕ್ಕೆ ಒಂದು ಕಾರ್ಮಿಕರ ಪರವಾಗಿ ಪಕ್ಷ ಸಂಘಟನೆಗೆ ದುಡಿತೀನಿ ಅಂತ.